ಅಂದ್ರೆ ಸಣ್ಣದಣಿಕ ಈ ಕಡೆ ರಾಚೀನ್ಕ ಬರೆಯೋದು ಸ್ವಲ್ಪ ಮಾತುಗಳು ಕಷ್ಟ ಆಯಿತು. ಬಟ್ ತುಂಬ ಜಡೇಶ್ ಅವ್ರ ಕತೆಗೆ ಮಾತು ಬರೆಯೋದು ತುಂಬ ಸ್ವಲ್ಪ ಜವಾಬ್ದಾರಿ ಇರುವಂಥ ಕೆಲಸ. ನನಗೆ ಮೂವತ್ತೈದು ಮಾರ್ಕ್ಸ್ ಆಲ್ರೆಡಿ ಬರ್ಕೊಟ್ಬಿಟ್ಟಿದ್ರು ಶ್ರೀಕಾಂತ್, ನನ್ನ ಸಹ ಬರಹಗಾರ. ಸೊ ಅದಕ್ಕೆ ಕೋಲಾರ ಭಾಷೆನ ಮಂಜು ಅಂತ ಕೋಲಾರ ಹುಡುಗನೇ ಬರ್ದಿರೋದು. ಸೊ ಇವತ್ತು ಥಿಯೇಟ್ರಲ್ಲಿ ನೋಡಿದಾಗ ಯಾವುದೂ ಔಟ್ ಆಫ್ ಬಾಕ್ಸ್ ಅಂತ ಅನ್ಸಲ್ಲ, ಇನ್ಬಿಲ್ಟ್ ಬರಿಬೇಕಾಯ್ತು. ಮತ್ತು ಈ ಥರದ ಸಬ್ಜೆಕ್ಟ್ಗಳು ಪ್ರತಿ ಹಳ್ಳಿಗೆ, ಪ್ರತಿ ಮನೆಗೆ ತಲುಪಬೇಕು. ಆವಾಗ ಅದಕ್ಕೆ ನಾವು ರಾಜ್ ಬಿ ಶೆಟ್ಟರ್ಗೆ ಮತ್ತು ದುನಿಯಾ ವಿಜಯ್ ಅವ್ರಿಗೆ ತುಂಬ thanks ಹೇಳ್ಬೇಕು. ಯಾಕಂದರೆ ಇಬ್ಬರು ವಿರುದ್ಧ ದಿಕ್ಕು, ಇದರಲ್ಲಿ ಮುಖಾಮುಖಿಯಾಗಿ ನಟಿಸಿರೋದು. ಈ ಒಂದು ಇದು ನಡಿಬೇಕು ನಮ್ಮ ಇಂಡಸ್ಟ್ರಿಯಲ್ಲಿ. ಅಂದರೆ ಕತೆಗಳಿಗೆ ಪಾತ್ರಗಳಾದಾಗ ತುಂಬ ಒಳ್ಳೇದಾಗುತ್ತೆ. ಅವರಿಬ್ಬರನ್ನು ಈ ಪಾತ್ರಗಳಲ್ಲಿ ಜನ ಎಂಜಾಯ್ ಮಾಡ್ತಾ ಇರೋದು ನೋಡಿದಾಗ, ಮತ್ತೆ ರೈಟರ್ ಆಗಿ ನನಗೆ ಅವ್ರುಗಳಿಗೆ ಬರಿಬೇಕು ಅಂದಾಗ ತುಂಬ ಖುಷಿ ಆಗುತ್ತೆ.
ಹೇಗನ್ಸ್ತು ನಿಮ್ಗೆಲ್ಲ ಸಿನಿಮಾ? ಇಷ್ಟ ಆಯ್ತಾ? ತುಂಬಾ ಖುಷಿ ಆಗ್ತದೆ ನಿಮ್ ರೆಸ್ಪಾನ್ಸ್ ನೋಡಿ. ಆ ಜಡೇಶ್ ಅವ್ರ ನಿರ್ದೇಶನದಲ್ಲಿ ಲ್ಯಾಂಡ್ ಲಾರ್ಡ್ ಅನ್ನೋ ಚಿತ್ರ. ಆಕ್ಚುಲಿ ನಂಗೆ ನನ್ನ ಪಾತ್ರ ಒಂದ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಮಾಡ್ಲಾ ಬೇಡವಾ ಅಂತ ಇತ್ತು ನನಗೆ. ಬಟ್ ಜಡೇಶ್ ಅವ್ರ ಮೇಲೆ ನಂಬಿಕೆ ಇತ್ತು ಅಂಡ್ ಇವಾಗ್ಲೂ ಆ ಪದ್ಧತಿ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಸುಮಾರು ವಿಷಯಗಳು ಫಿಲಮ್ ಅಲ್ಲಿ ತೋರಿಸಿದ್ರು, ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ, ಉತ್ತರ ಕರ್ನಾಟಕದಲ್ಲಿ ನಡೆಯುವಂತ ಇದು. ಅಂಡ್ ಹೋಪ್ಫುಲಿ ಈ ಫಿಲಮ್ ಆದ್ಮೇಲೆ ಕೆಲವೊಂದು ವಿಚಾರಗಳು ಬದಲಾಗತ್ತೆ ನಮ್ಮ ಕರ್ನಾಟಕದಲ್ಲಿ. And I am very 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 happy Jadesh sir film ಅಲ್ಲಿ ಈ ಪಾತ್ರ ಕೊಟ್ಟಿದ್ದಕ್ಕೆ. ಅಂಡ್ ದುನಿಯಾ ವಿಜಯ್ ಸರ್, ರಾಜ್ ಬಿ ಶೆಟ್ಟಿ ಅವ್ರ ಜೊತೆಲ್ಲ ವರ್ಕ್ ಮಾಡಿ ತುಂಬಾನೇ ಖುಷಿ ಆಯ್ತು. ಅಂಡ್ ನಮ್ಮ ಪುಟಾಣಿ ರಿತ್ನ್ಯಾ ಫಸ್ಟ್ ಫಿಲಮ್ ಅವ್ರದ್ದು ಅದ್ಭುತವಾಗಿ ಮಾಡಿದ್ರ.
Thank you.
Very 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 nice. Producer sir, thank you so much. ತುಂಬಾ ಚೆನ್ನಾಗಿ, ಅಳ್ಬೇಡಿ ನೀವು ಮತ್ತೆ ಪ್ಲೀಸ್. ತುಂಬಾ ಚೆನ್ನಾಗಿ ಬಂದಿದೆ. And thank you so much ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಒಂದು ಸಕ್ಸಸ್ kannada ಚಿತ್ರಕ್ಕೆ ಇನ್ನ ನಮ್ಮ kannada ಚಿತ್ರರಂಗನ ಮೇಲೆ ಇರುತ್ತೆ. Thank you so much.
ನಾನು ಆಗ್ಲೇ ಹೇಳ್ದೆ, ನನ್ಗೇನು ಜಾಸ್ತಿ ಮಾತಾಡೋದಿಲ್ಲ ಇವತ್ತು ಅಂತ. ತುಂಬಾ ಖುಷಿ ಆಗಿದ್ದೀನಿ. I would like to thank ನಮ್ಮ ಜಡೇಶ್ ಸರ್, ನಮ್ಮ ನಿರ್ದೇಶಕರು, ಹಾಗೆ ಅಂಕಲ್ ಸತ್ಯಪ್ರಕಾಶ್ ಅಂಕಲ್ ಆ್ಯಂಡ್ ಹೇಮಂತ್ ಅಣ್ಣ, ಸಾರಥಿ ಫಿಲಮ್ಸ್. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ಗ್ರೇಟ್ಫುಲ್ ಅವ್ರ ಸಂಸ್ಥೆಗೆ, ಹಾಗೆ ನಮ್ಮ ನಿರ್ದೇಶಕರಿಗೆ. ಇನ್ನೆಲ್ಲ ನೀವು ಜನತೆ ಸಿನಿಮಾ ನೋಡಿ ಹೆಂಗಿತ್ತು ಏನು ಅಂತ ಹೇಳಬೇಕು. ಜಾಸ್ತಿ ಮಾತಿಲ್ಲ ಇವತ್ತು ನಂದು. Thank you ಎಲ್ರಿಗೂ, ಧನ್ಯವಾದಗಳು.